GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ಹಿನ್ನೆಲೆಯಲ್ಲಿ ದೇವರು ಆಶೀರ್ವಾದ ಇರಲಿ ಅಂತಂದ್ಬಿಟ್ಟು, ಲಕ್ಷ್ಮಿ ಬರಲಿ ಅಂತಂದ್ಬಿಟ್ಟು, ನಮಗೆ ಒಳ್ಳೇದಾಗ್ಲಿ ಅಂತಂದ್ಬಿಟ್ಟು ಕುರಿ ಬಲಿ ಕೊಟ್ರೆ ನಮಗೆ ಒಳ್ಳೇದಾಗುತ್ತೆ ಅನ್ನೋದು ಸುಳ್ಳು. ನಿಮಗೆ ತಿನ್ನುವ ಚಟ ಇದ್ರೆ ತಿನ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ನಮಗೆ ಒಳ್ಳೇದಾಗ್ಲಿ, ಸಂಪತ್ತು ಬರ್ಲಿ, ಲಕ್ಷ್ಮಿ ಬರ್ಲಿ ಅಂತ ಹೇಳಿ ದೇವರ ಹೆಸರಿನಲ್ಲಿ ಕುರಿ ಕಡಿಯೋದು ದೇವರಿಗೆ ಮೋಸ ಮಾಡ್ದಂಗೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕಂತ ಸಂಪ್ರದಾಯ ನಮ್ಮ ಮನೆ ಮನೆಗಳಲ್ಲಿ ಹೆಚ್ಚಾಗೈತೆ. ಮತ್ತೆ ಮನೆಗಳಲ್ಲಿ
ಹಗರಿಬೊಮ್ಮನಹಳ್ಳಿ ತಾಲೂಕು ಕುರುಬರ ಸಂಘ ಮತ್ತು ಕನಕ ನೌಕರರ ಸಂಘದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಇಲ್ಲಿ ನಮ್ಮ ಸಮಾಜದ ಈ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಪ್ರೇರಣೆ ನೀಡುವಂತ ಉದ್ದೇಶ ಇಟ್ಟುಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಇವತ್ತು ಗುರು ಪೌರ್ಣಿಮೆ ಎಂತ ವಿಶೇಷ ಏನಂದ್ರೆ, ಇವತ್ತೆಲ್ಲ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಸನ್ಮಾನಗೊಳ್ತಾ ಇದ್ದೀರಲ್ಲ, ಇಬ್ಬರು ಪರಮ ಪೂಜ್ಯರುಗಳಿಂದ ಆಶೀರ್ವಾದ ಪಡೆದು ಇವತ್ತು ಸನ್ಮಾನಗೊಳ್ತಕ್ಕಂಥ ನೀವು ವಿದ್ಯಾರ್ಥಿಗಳೇನಿದ್ರಲ್ಲ, ನೀವೆಲ್ಲ ಧನ್ಯರು. ಇವತ್ತು ಶಾಸಕರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಶಾಸಕರೇ ನಮ್ಮ ಭವನ ಶೀತಲಗೊಂಡಿದೆ, ದಯವಿಟ್ಟು ಅನುದಾನ ಕೊಡ್ರಿ ಅಂತ ಹೇಳ್ಬಿಟ್ಟು 25 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ದಯವಿಟ್ಟು ಇನ್ನೂ ನಮಗೆ ಅದರ ಅನುದಾನ ಬಂದಿಲ್ಲ. ಈ ಹಿಂದಿರ್ತಕ್ಕಂಥ ಮಹಾನುಭಾವರು ಯಾರು ಕೋಟಿ ಕೋಟಿ ಹೇಳೋದ್ರು, ದಯವಿಟ್ಟು ಈ ಅವ್ರ ರೀತಿ ಸೇರ್ಬೇಡ್ರಿ, ನಮಗೇನಾದ್ರೂ ನೀವು ಎಷ್ಟು ಕೊಡ್ಬೇಕು ಅನ್ಸಿ ಸ್ವಾಮೀಜಿಯವ್ರಿಗೂ ಅಂತ ಹೇಳಿದ್ರು. 25 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಅದೇ 25 ಲಕ್ಷ ಕೊಡ್ರಿ, ಆದ್ರೆ ಸುಳ್ಳು ಭರವಸೆಗಳು ಬೇಡ. ಹಿಂದೆ ನಾವು ಇದೇ ವೇದಿಕೆ ಮೇಲೆ ಸುಳ್ಳನ್ನು ಹೇಳಿ ಹೇಳಿ 10 ಕೋಟಿ ತಗೊಂಡಲ್ಲ, 10 ಕೋಟಿ ಲೆಕ್ಕ ಸುಮ್ಮನೆ 0% ಆಗಿದೆ. ಆ ಪರಿಸ್ಥಿತಿ ಆಗೋದು ಬೇಡ. ಈ ಕೂಡಲೇ ಶಾಸಕರು ಸಮಾಜದ ಬಗ್ಗೆ ಗೌರವ ಇಟ್ಟುಕೊಂಡು ನಮ್ಮ ಸಮುದಾಯ ಭವನ, ಶೀತಲೀಕರಣಗೊಂಡಿರ್ತಕ್ಕಂಥ ಸಮುದಾಯ ಭವನವನ್ನಾದ್ರೂ ಕೊಡ್ಲಿ, ಅಥವಾ ಎಲ್ಲಾದ್ರೂ ನಮ್ಮ ಸ್ವಾಮೀಜಿಯವರು ಒಂದು ಶಾಲೆಯನ್ನು ಕಟ್ಟಬೇಕಂತ ಒಂದು ಇಟ್ಬಿಟ್ಟು ಹಗರಿಬೊಮ್ಮನಹಳ್ಳಿಯಲ್ಲಿ ಶಾಲೆ ಕಟ್ಟಲಿಕ್ಕೆ ಪಣ ತೊಟ್ಟಿದ್ದಾರೆ. ಆ ಶಾಲೆಯ ಭೂಮಿ ಪೂಜೆ ಇವತ್ತಿರ್ಬೇಕಾಗಿತ್ತು. ಆದ್ರೆ ಕೆಲವು ಕಾರಣಾಂತರಗಳಿಂದ ಆ ಭೂಮಿ ಪೂಜೆ ಮುಂದೂಡುವಂತ ಕೆಲಸ ಆಗಿದೆ. ಕನಿಷ್ಠ ಪಕ್ಷ ಆ ಶಾಲೆಗೆ ನಮ್ಮ ಸ್ವಾಮೀಜಿಯವರ ಜೊತೆಗೆ ಅವ್ರೇನ್ ಕ್ರಮ ಏನು ಒಂದು ಇಲ್ಲಿ ಮಾಡಲೇಬೇಕಂತ ಹೊರಟಿದ್ರಲ್ಲ, ಆ ಸ್ವಾಮೀಜಿಯವರಿಗೆ ಶಾಲೆಗೆ ಒಂದು 50 ಲಕ್ಷ ಅನುದಾನವನ್ನ ಡಿಎಂಎಫ್ ಫಂಡ್ನಲ್ಲೆಲ್ಲ, KKRDB ಮಾನ್ಯ ಶಾಸಕರು ಹಾಕುವುದರ ಮೂಲಕ ಆ ಭವನವನ್ನು ಅಭಿವೃದ್ಧಿಗೊಳಿಸಬೇಕಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮ.
ಯಾಕಂತ ಹೇಳಿದ್ರೆ 25 ಲಕ್ಷ ನಾವು ಕೊಡಬೇಕು. ಆ ಗ್ರಾಂಟು DMF ನಲ್ಲಿ ಕೊಡಬೇಕು. ಅದಕ್ಕೆ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ. DMF ನಲ್ಲಿ 266 ಕೋಟಿ ಹಣ ಬರಬೇಕು. ಅಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ನಮಗೆ ರಿಲೀಸ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. 28% DMF ಹಣವನ್ನ ವಿಜಯನಗರ ಜಿಲ್ಲೆಗೆ ಕೊಡಬೇಕಾಗಿರುವಂತದ್ದು. ಅದಕ್ಕೆ ಮೊನ್ನೆ ಜಮೀರ್ ಅಣ್ಣವರು ಕೂಡ ಅದೇ ಉಸ್ತುವಾರಿ ಸಚಿವರು ಅಲ್ಲಿ ಇರೋಕ್ಕೋಸ್ಕರ ಈಗ ನಮಗೆ ರಿಲೀಸ್ ಮಾಡಿಕೊಳ್ಳಿಕ್ಕೆ ಅನುಕೂಲತೆ ಆಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಹಣ ಬಂದ ತಕ್ಷಣವೇ 25 ಲಕ್ಷವನ್ನ ತಕ್ಷಣ ನಾವು ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಆಮೇಲೆ ಬೇರೆ ರಾಜಕಾರಣ ಟೈಪ್ ಅಲ್ಲ, ನಮ್ಮಿಂದ ಏನ್ ಕೆಲಸ ಆಗತ್ತೆ ಅಷ್ಟೇ ಹೇಳ್ಕೊಳ್ಳುವಂತ ವಿಷಯವನ್ನ ನಾವು ಮಾಡೋಣ.
ಸರ್ಕಾರಗಳು ವಿಶೇಷವಾಗಿ ಶೈಕ್ಷಣಿಕ ವಲಯಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾವೆ. ನಾವೆಲ್ಲರೂ ಕೂಡ ಅವುಗಳನ್ನು ಸದ್ಬಳಕೆ ಮಾಡಿಕೊಂಡು ಇನ್ನು ನಾವು ಕಲ್ತಿರ್ತಕ್ಕಂಥ ಶಾಲೆಗಳಿಗೆ ಮತ್ತು ತಂದೆ ತಾಯಿಗಳಿಗೆ, ನಮ್ಮ ಊರುಗಳಿಗೆ, ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಇನ್ನೂ ಹೆಚ್ಚಿನ ಕೀರ್ತಿಯನ್ನು ತರ್ತಕ್ಕಂಥ ಪ್ರತಿಭೆಗಳು ನೀವೆಲ್ಲರೂ ಕೂಡ ಆಗಲಿ. ಈಗಾಗಲೇ ಯುವಕರು ಕೂಡ ಹಿರಿಯರು ಹೇಳಿದಂತೆ ದುಶ್ಚಟಗಳಿಂದ ದೂರ ಇರಲಿ. ಯಾವತ್ತೂ ಕೂಡ ವಿದ್ಯಾಭ್ಯಾಸವನ್ನು ಮಾಡುವುದರ ಮುಖಾಂತರ ಮುಂದೆ ಸಮಾಜದಲ್ಲಿ ಕೂಡ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳ್ರಿ.
ಏನೇ ಸಮಸ್ಯೆಗಳು ಬಂದ್ರು, ಎಡರು ತೊಡರುಗಳು ಬಂದ್ರು, ಎಲ್ಲವುಗಳನ್ನ ಮೆಟ್ಟಿ ನಿಂತು ಸದಾ ಸಮುದಾಯದ ಸಂಘಟನೆಗಾಗಿ, ಸೇವೆಗಾಗಿ ಹಂಬಲಿಸ್ತಾ ಇರತಕ್ಕಂತಹ ಒಂದು ತಂಡವನ್ನು ಕಟ್ಟಿರ್ತಕ್ಕಂತಹ ಬುಡ್ಡಿ ಬಸವರಾಜಣ್ಣನವರು ನಿಜವಾಗ್ಲೂ ಈ ಸ್ವಾಗತಾರ್ಹವಾಗಿರ್ತಕ್ಕಂತಹ ಕೆಲಸವನ್ನ ನಮ್ಮ ಮೈನಳ್ಳಿ ಶಿವರಾಜಣ್ಣ ಅವ್ರ ಕಡೆಯಿಂದ ಮಾಡಿಸ್ತಾ ಇರುವಂತಹದ್ದು ಬಹಳ ಖುಷಿ ತರತಕ್ಕಂತಹ ವಿಚಾರ.
ಈ ಸಮಾಜದ ಒಂದು ಹಿತವನ್ನು ಯಾರು ಕಾಪಾಡಿಕೊಂಡು ಬಂದ್ರು ಅವರಿಗೆ ಸಮಾಜ ಕೈ ಬಿಟ್ಟಿಲ್ಲ ಅಂತಕ್ಕಂಥ ಒಂದು ನಿರ್ದೇಶನವನ್ನು ಅನೇಕ ವಿಚಾರಗಳಲ್ಲಿ ತಾವು ತೋರಿಸ್ಕೊಟ್ಟಿದ್ದೀರಿ. ಇಂಥ ಒಂದು ಸಮಾಜವನ್ನ ಕಟ್ಟಿ ಅನೇಕ ಹಿರಿಯರು ಈ ಹಿಂದೆ ಜಡಗಿ ಗುರುಬಸಪ್ಪನವರು, ಸುರುಗೋಡು ಸಂಗಪ್ಪನವರು, ಗೋವಿಂದಪ್ಪ ವಕೀಲರವರು, ಮೈಲಾರಪ್ಪನವರು, ಸೋಮಲಿಂಗಪ್ಪನವರು, ಛತ್ರಪ್ಪನವರು, ಅನೇಕ ಜನ ನಾವೆಲ್ಲ ಹುಡುಗರಿದ್ದಾಗ ಈ ಒಂದು ಸಮಾಜದ ಮುಂಚೂಣಿಯ ನಾಯಕರಾಗಿ, ಮುಖಂಡರಾಗಿ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಸಮಾಜವನ್ನು ಬೆಳಕಿಗೆ ತಂದಿದ್ದಾರೆ.
ಮತ್ತೆ ಆರ್ಥಿಕವಾಗಿ ಮುಂದೆ ಬರಬೇಕಂದ್ರೆ ನಾವು ಶೈಕ್ಷಣಿಕವಾಗಿ ಮುಂದೆ ಬರಲೇಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಏನ್ ನಾಣ್ಣುಡಿ ಇದೆ, ಅದೇ ರೀತಿ ಸಮಾಜದ ಹೆಣ್ಣು ಮಕ್ಕಳು ಕಲಿತ್ರೆ ಸಮಾಜ ಉದ್ಧಾರ ಆಗುತ್ತೆ.
ಕುರುಬ ಸಮಾಜಕ್ಕೆ ಅಷ್ಟೇ ಅಲ್ಲ, ಮನುಷ್ಯನ ಏನದನ್ನ ಅವನ್ನೆಲ್ಲರೂ ಸ್ವಾಗತ ಮಾಡ್ಬೇಕು ಅಂತ ಸಾಹಿತ್ಯವನ್ನು ಕೊಟ್ಟ ಕೀರ್ತಿ ಕನಕದಾಸರಿಗೆ ಸಲ್ತದೆ. ಅಂತ ಸಮಾಜದಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ಈ ಪ್ರತಿಭಾ ಪುರಸ್ಕಾರ ಮತ್ ನನಗ ಅದು ಖುಷಿನ ಆಗತಿ, ಒಂದ್ಸಲ ನೋವುನ ಆಕತಿ. ಈಗ ನಿಮ್ಮನ್ನೆಲ್ಲ ಹಿಡ್ಕೊಂಡು ಬಡಿಬೇಕಂತ ಅನಸ್ತತೆ. ಯಾಕಂದ್ರೆ ನಿಮ್ಮಲ್ಲೇ ತೊಂದರೆಗಳು ಮಾಡ್ಕೊಂಡ್ಬಿಡ್ತೇವೆ. ಯಾವುದೇ ಧಾರ್ಮಿಕ ವಿಚಾರ ಇರಲಿ, ಸಾಮಾಜಿಕ ಇರಲಿ, ಆರ್ಥಿಕವಾಗಿರ್ಲಿ, ರಾಜಕೀಯ ಇರಲಿ, ನಮ್ಮ ಸಮಾಜದಲ್ಲಿ ಒಬ್ಬ ಹಿರಿಯ ನಿರ್ಧಾರ ತಗೊಂಡ್ರೆ ಅದಕ್ಕೆಲ್ಲ ನಾವು ಬದ್ಧರಾಗಿರ್ಬೇಕು. ಹಂಗಂದ್ರೆ ಸಮಾಜ ಸಂಘಟನೆ ಆಗ್ಲಿಕ್ಕೆ ಸಾಧ್ಯತೆ ಐತೆ ವಿನಃ ಇದು ಸಾಧ್ಯತೆ ಇಲ್ಲ, ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ.
ನೀವು ಹಗರಿಬೊಮ್ಮನಹಳ್ಳಿಯಲ್ಲಿ ವಿದ್ಯೆ ಕಲ್ತಾತ ಅಮೆರಿಕದಲ್ಲಿ ಬೇಕಿದ್ರೂ ಜೀವನ ಮಾಡುವಂತ ಶಕ್ತಿ ಕೊಡುತ್ತೆ. ಇಲ್ಲಿ ಸೌಂದರ್ಯ ಮತ್ತು ವಿದ್ಯೆ ಎರಡು ಜಗತ್ತಿನಲ್ಲಿ ಶ್ರೇಷ್ಠತೆಯನ್ನ, ಗೌರವವನ್ನ ಪಡೀತವೆ ಅಂತ ಶಾಸ್ತ್ರ ಹೇಳ್ತಾರೆ. ಆದರೆ ಸೌಂದರ್ಯಕ್ಕೆ ಆಯಸ್ಸಿಲ್ಲ, ಜ್ಞಾನಕ್ಕೆ ಆಯಸ್ಸು ಬಹಳಷ್ಟು ಇರುತ್ತೆ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೋಬೇಕು. ಈ ಹಿನ್ನೆಲೆಯಲ್ಲಿ ನಾವು ವಿದ್ಯೆಗೆ ಆದ್ಯತೆಯನ್ನ ಕೊಡಬೇಕು. ಜೊತೆಗೆ ದೇವರಿಟ್ಟಂಗೆ ನಮ್ಮ ಬದುಕಲ್ಲ, ದೇವರಿಟ್ಟಂಗೆ ನಮ್ಮ ಬದುಕಲ್ಲ, ದೇವರ ಆಶೀರ್ವಾದ ನಮ್ಮೆಲ್ಲರಿಗೆ ಬೇಕು. ಗುರುವಿನ ಸ್ವರೂಪವಾಗಿ ಶಿವನ ಆಶೀರ್ವಾದ, ಮೈಲಾರ ಮಲ್ಲಣ್ಣನ ಆಶೀರ್ವಾದ, ಬೀರಪ್ಪ ರೇವಣಸಿದ್ದನ ಆಶೀರ್ವಾದ ನಮಗೆಲ್ಲರಿಗೂ ಬೇಕೇ ಬೇಕು. ಆದ್ರೆ ದೇವರು ನಮಗೆ ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾನೆ. ಏನು ಶಕ್ತಿ ಅಂತಂದ್ರೆ, ನಿಮ್ಗೆ ಪೆನ್ ಕೊಟ್ಟಿದ್ದಾನೆ, ನಿಮಗೆ ರಬ್ಬರ್ ಕೊಟ್ಟಿದ್ದಾನೆ, ನೀವ್ ಹೆಂಗ್ ಬರೀತೀರೋ ಹಂಗ ನಿಮ್ಮ ಜೀವನ ಅಂತಂದ್ಬಿಟ್ಟು ನಿಮ್ಮೆಲ್ಲರಿಗೆ ಸ್ವತಂತ್ರವಾಗಿ ಕರ್ತಾರ, ಇದು ಕರ್ತಾರನ ಕಮ್ಮಟವಯ್ಯ ಅಂತ ಬಸವಣ್ಣವ್ರು ಹೇಳ್ತಾರಲ್ಲ, ಇದು ಭೂಮಿ ಅನ್ನೋದು ಕರ್ತಾರನ ಕಮ್ಮಟ ಇದ್ದಂಗೆ. ಇಲ್ಲಿ ನೀವೆಲ್ಲರೂ ದೇವರೇ ಆಗುವಂತಹ ಶಕ್ತಿಯನ್ನ ಭಗವಂತ ಎಲ್ಲರಿಗೂ ಕೊಟ್ಟು, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಹರಿಜನರಿಗೆ, ಬ್ರಾಹ್ಮಣರಿಗೆ, ಸನ್ಯಾಸಿಗಳಿಗೆ ದೊಡ್ಡ ದೊಡ್ಡ ಶಕ್ತಿ ಕೊಟ್ಟಿದ್ದಾನೆ ಅಂತ ಏನಿಲ್ಲ. ಬ್ರಾಹ್ಮಣರಿಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಿದ್ದಾನೆ, ನಮಗೆ ಕಿತ್ಕೊಂಡಿದ್ದಾನೆ ಅನ್ನಂಗೆ ಏನಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮೆಲ್ಲರಿಗೆ ಸಮಾನ ಶಕ್ತಿಯನ್ನ ಕೊಟ್ಟು ಎಲ್ಲರಿಗೂ ಪೆನ್ ರಬ್ಬರ್ ಕೊಟ್ಟಿದ್ದಾನೆ. ರಬ್ಬರ್ ಕೆಟ್ಟದನ್ನ ಅಳಿಸ್ಕೊಳ್ತಾ ಇರಬೇಕು, ಒಳ್ಳೆದನ್ನ ಸಾಧನೆ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಈ ಹಿನ್ನೆಲೆಯಲ್ಲಿ ಭಗವಂತ ನಮ್ಮ ಹಣೆ ಬರ್ದಂಗ ಆಗುತ್ತೆ ಅಂತಂದ್ಬಿಟ್ಟು ಯಾರು ಇದ್ದಾರೆ ಅವರು ಕೆಟ್ಟ ಸೋಮಾರಿಗಳು, ಕೆಟ್ಟ ಸೋಮಾರಿಗಳು. ಹಣೆ ಬರ್ದಂಗ ಆಗುತ್ತೆ ಅನ್ನೋರು ಕೆಟ್ಟ ಸೋಮಾರಿಗಳು. ಬ್ರಹ್ಮ ನಮಗೆ ಖಾಲಿ ಹಣೆ ಕಳಿಸಿದ, ಅಪ್ಪ ಅಮ್ಮ ಸ್ವಲ್ಪ ಗೀಸ್ತಾರೆ, ಅದರ ನಂತರ ನಾವೇ ನಮ್ಮ ಜೀವನದ ಶಿಲ್ಪಿಗಳು ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕು. ಇದೇ ಪರಿಸರವನ್ನ ಮನೆಯಲ್ಲಿ ಬೆಳೆಸಬೇಕು, ಇದು ಸತ್ಯ. ಈ ಹಿನ್ನೆಲೆಯಲ್ಲಿ ದೇವರು ಆಶೀರ್ವಾದ ಇರಲಿ ಅಂತಂದ್ಬಿಟ್ಟು, ಲಕ್ಷ್ಮಿ ಬರ್ಲಿ ಅಂತಂದ್ಬಿಟ್ಟು, ನಮಗೆ ಒಳ್ಳೇದಾಗ್ಲಿ ಅಂತಂದ್ಬಿಟ್ಟು ಕುರಿ ಬಲಿ ಕೊಟ್ರೆ ನಮಗೆ ಒಳ್ಳೇದಾಗುತ್ತೆ ಅನ್ನೋದು ಸುಳ್ಳು. ನಿಮಗೆ ತಿನ್ನುವ ಚಟ ಇದ್ರೆ ತಿನ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ನಮಗೆ ಒಳ್ಳೇದಾಗ್ಲಿ, ಸಂಪತ್ತು ಬರ್ಲಿ, ಲಕ್ಷ್ಮಿ ಬರ್ಲಿ ಅಂತ ಹೇಳಿ ದೇವರ ಹೆಸರಿನಲ್ಲಿ ಕುರಿ ಕಡಿಯುವುದು ದೇವರಿಗೆ ಮೋಸ ಮಾಡ್ದಂಗೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕಿಂತ ಸಂಪ್ರದಾಯ ನಮ್ಮ ಮನೆ ಮನೆಗಳಲ್ಲಿ ಹೆಚ್ಚಾಗೈತೆ. ಮತ್ತೆ ಮನೆಗಳಲ್ಲಿ ಕೂಡಿ ರಾತ್ರಿ ಹೊತ್ತು ಉಂಡು ಬಿಟ್ಟು ಲಕ್ಷ್ಮಿ ನಿಮ್ಮಲ್ಲಿ ಐತೋ ಇಲ್ಲ ಗೊತ್ತಿಲ್ಲ, ಕಡಿತಾರೆ. ಒಂದು ಕುರಿ ಮನೆಯವರಷ್ಟೇ ತಿನ್ಬೇಕು. ಎಷ್ಟಂತ ತಿಂತಾರೆ ಮನೆಯವರು? ಮನೆಗೆ ಎಂಟತ್ತು ಜನ ಇರ್ತಾರೆ. ಎಂಟತ್ತು ಜನ ಇದ್ದು ಬಲಿ ಕುಯ್ತಾರೆ. ಉಳಿದಿದ್ದು ಏನ್ ಮಾಡ್ತಾರೆ? ಅದು ಜಗಲಿ ಹತ್ರ ಮುಂದೆ ಒಂದು ತಗ್ಗು ಮಾಡಿರ್ತಾರೆ. ತಗ್ಗು ಮಾಡಿರ್ತೀರಿಲ್ಲ ನೀವು? ಅದರಲ್ಲಿ ಹೂಡ್ತಾರೆ. ಹೂಡ್ತಾರೆ. ಅದು ಹೆಂಗೆಂಗೆ ಹೆಚ್ಚುತ್ತೆ ನಮ್ಮ ಮನೆ, ಹಂಗೆ ಲಕ್ಷ್ಮಿ ಅಂತ. ಅವ್ರಿಗೆ ನಂಬಿಕೆ ಐತೆ ಇಲ್ಲ? ನಂಬಿಕೆ ಐತೆ ಇಲ್ಲ? ಹ? ಮದುವೆ ಮಾಡ್ತಾರೆ, ಮಾಡ್ತಾರ? ಗೊತ್ತಿಲ್ಲ ನನಗೆ ಈ ಕಡೆ. ಅಂದ್ರೆ ಲಕ್ಷ್ಮಿ ಅಂತ ಮಾಡ್ತಾರೆ. ಕರೀತಿ ಹೊರಗೆ ಚೆಲ್ಲಲ್ಲ. ಹಡದ ಹೆಣ್ಮಕ್ಳು ಮನೆಗೆ ಮಾಡ್ತಾರೆ. ಹೆಣ್ಮಕ್ಳು ಸಹಿತ ನಾವು ತಿನ್ನಂಗಿರೋದಿಲ್ಲ ಅವು. ಅದಕ್ಕೆ ಸಂಪ್ರದಾಯ ಮನೆಗಿರೋರಷ್ಟೇ. ಸೊಸೆ ಎದುರು ತಿನ್ಬೇಕು, ಕೊಟ್ಟು ಹಿಂಗೆ ತಿನ್ಬೇಕು. ಇಂಥ ಸಂಪ್ರದಾಯಗಳಿದಾವೆ. ಇದೆಲ್ಲ ಮೌಢ್ಯತೆಯ ಸಂಪ್ರದಾಯ. ಅದು ಎಲ್ಲ ಕ್ರಿಮಿಗಳಾಗಿ ಆ ಹೂಡಿದ್ದು ಎಲ್ಲ ಹೊಲಸಾಗಿ ನಾಳೆಗೆ ನೋಡ್ರಿ, ಅಂತ ದೇವ್ರು ಮಾಡಿದ ಮನೆಗೆ ಒಬ್ರಲ್ಲ ಒಬ್ರು ವಾಂತಿ, ಭೇದಿ, ಜ್ವರ ಆಗೇ ಆಗ್ತದೆ. ಯಾಕೆ ಅಂತಂದ್ರೆ ಅದು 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 ಕೆಲಸ ಮಾಡುದು ಮತ್ತೆ. ಹಾಗಾಗಿ ಇಂಥ ಸಂಪ್ರದಾಯದಿಂದ ನಮ್ಮ ಲಕ್ಷ್ಮಿ ನಮ್ಮ ಮನೆಗೆ ಬೆಳೆಯೋದಿಲ್ಲ. ಚೆನ್ನಾಗಿ ದುಡಿರಿ, ಚೆನ್ನಾಗಿ ಓದ್ರಿ. ಯಾವ ಎಕ್ಸಾಮ್ ಏನು, ನಮಗೆ ಭಗವಂತ ಎಲ್ಲ ಶಕ್ತಿ ಕೊಟ್ಟಿದ್ರೆ ನನಗೇನು ಕಡಿಮೆ ಆಗೈತೆ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಂಡ್ರೆ ಏನ್ ಬೇಕಿದ್ರೆ ಸಾಧನೆ ಮಾಡೋ ಶಕ್ತಿ ಹೆಣ್ಮಕ್ಳಿಗೂ ಬರುತ್ತೆ, ಗಂಡು ಮಕ್ಕಳಿಗೂ ಬರುತ್ತೆ.
ಮನವಿ.
ಬ್ರಹ್ಮಕಲಾತ್ಮರ ತವ ಚರಣಂ.
ಸನ್ಮಾನಿತರಿಗೆ ಫೋಟೋ ಸೆಷನ್ ಬೇಗ ಬೇಗ ಮುಗಿಸಿ. ಧನ್ಯವಾದಗಳಿಗೆ. ಅವರು ವೇದಿಕೆ ಮೇಲೆ ಎಡಭಾಗದಿಂದ ಹೋಗಬೇಕು.